ಇಷ್ಟೇ. ಬೆಂಗಳೂರು ಜಿಲ್ಲೆ ಯಲಹಂಕ ತಾಲೂಕು ಶೆಟ್ಟಿಗೆರೆ ಊರು, ಜಾಲ ಹೋಬಳಿ ಶೆಟ್ಟಿಗೆರೆ ಗ್ರಾಮ. ಶೆಟ್ಟಿಗೆರೆ ಗ್ರಾಮದಲ್ಲಿ ನೂರ ತೊಂಬತ್ತು ಎಕರೆ ಸರ್ಕಾರದ ಜಾಗ. ನೂರ ತೊಂಬತ್ತು ಎಕರೆಯಲ್ಲಿ ಎಂಬತ್ತು ಜನ ರೈತರು, ಫಿಫ್ಟಿ ತ್ರೀ ಅರ್ಜಿ ಹಾಕೊಂಡು ಅನುಭವದಲ್ಲಿರೋರು ತೊಂಬತ್ತು ಜನ. ಎಲ್ಲ ಎರಡು ಎಕರೆ ಮೂರು ಎಕರೆ ಸರ್ಕಾರಕ್ಕೆ ನಾವೆಲ್ಲ ದುಡ್ಡನ್ನು ಕಟ್ಟಿ ಫಿಫ್ಟಿ ತ್ರೀ ಏನು ಆರ್ಡ್ರ್ ಆಯಿತು, ಸರ್ಕಾರ ಆರ್ಡ್ರ್ ಮಾಡಿದ್ರು, ಅದನ್ನು ಹಾಕ್ಕೊಂಡು ಅನುಭವದಲ್ಲಿ ಇತ್ಕೊಂಡು ಅನುಭವದಲ್ಲಿ ಇತ್ಕೊಂಡು ನಾವೆಲ್ಲ ನಮ್ಮದೇ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ದಡಾರ್ ಅಂತ ಈ ಭೂಕಳ್ಳರು, ಈ ಭ್ರಷ್ಟ ಅಧಿಕಾರಿಗಳು ತಕ್ಷಣ ಉಟ್ಕೊಂಡ್ರು. ಉಟ್ಕೊಂಡು ನಮಗೆ ಗೊತ್ತಿಲ್ದಂಗೆ ನಮಗೆ ಗೊತ್ತಿಲ್ದಂಗೆ ಆಕ್ಷನ್ ಮಾಡಿದೀವಿ ಅಂತ ಹೇಳಿ ಎಂ ಎಸ್ ರಾಯ ರಾಮಯ್ಯರು, ಸೀತಾರಾಮ್, ರಾಜಲಕ್ಷ್ಮಿ ಅಂತ ಹೆಸರಿಗೆ ಇಪ್ಪತ್ತೆಂಟು ಎಕರೆನ ದಡಾರಂತ ಒಟ್ಟು ನಲವತ್ತೈದು ಎಕರೆ ಇಪ್ಪತ್ತೆಂಟು ಎಕರೆ ಅವ್ರಿಗೆ ಮಾಡಿಸಿ, ಯಾರು ಯಾವ ಜಾಗ ಆದರೂ ನಾವು ಅನುಭವದಲ್ಲಿದ್ದು ರೈತರು, ನಾವೇನು ಉಳ್ತಾ ಇದ್ವಲ್ಲ ಫಿಫ್ಟಿ ತ್ರೀ ಹಾಕ್ಕೊಂಡು, ಯಾವುದೇ ಅಧಿಕಾರಿಗಳು ನಮ್ಮ ಜಮೀನ್ ಹತ್ರಕ್ಕೆ ಬಂದು ಸರ್ವೆ ಮಾಡಿಲ್ಲ, ಕೊಟ್ಟಿಲ್ಲ, ಎಲ್ಲ ಕೂತ್ಕೊಂಡು ಭೂಮಾಫಿ ಕೆಲಸ ಮಾಡ್ಕೊಂಡು ತಹಸೀಲ್ದಾರರು, ಡಿ ಸಿ ಆರ್ ಇರ್ಬೋದು, ಇವರೆಲ್ಲ ಭೂ ಕಳ್ಳರಿಗೆ ಸಪೋರ್ಟ್ ಮಾಡ್ಕೊಂಡು ಒಂದೇ ಸತಿ ಅವ್ರು ಆರ್ಡರ್ ಮಾಡಿ ಅಲ್ಲಿ ಬರ್ತಾರೆ, ಅವ್ರು ಬರ್ತಾರೆ, ಅಧಿಕಾರಿಗಳು ಬರಲ್ಲ. ರಾಜಲಕ್ಷ್ಮಿ ಅಂತ ಅವ್ರು ಬರ್ತಾರೆ. ಇಪ್ಪತ್ತೆಂಟು ಎಕರೆ ನಮ್ಮದು ಖಾಲಿ ಮಾಡಬೇಕು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಪೊಲೀಸ್ ಬಂದು ಗುಂಡಾಗಿರಿ ಮಾಡಿಸ್ತಾರೆ. ಆದರೂ ಗುಂಡಾಗಿರಿ ಮಾಡಿದ್ರೂ ನಾವು ಬಗ್ಗಲ್ಲ, ಜಾಗ ಬಿಡಲ್ಲ, ಆ ಜಾಗದಲ್ಲಿ ಇರ್ತೀವಿ, ಅವ್ರನ್ನೇ ಓಡಿಸ್ತೀವಿ ನಾವು. ಆದರೂ ಲಾಠಿ, ಆದರೂ ನಾವು ಸುಮ್ಮನೆ ಕೂರಲ್ಲ. ರೈತರು ಕೋರ್ಟ್ ಮೆಟ್ಲಾಕ್ತೀವಿ, ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತೀವಿ, ಒಬ್ಬನ ಎಫ್ ಐ ಆರ್ ಮಾಡಿ ತಹಸೀಲ್ದಾರ್ನ ಜೈಲಿಗೆ ಕಳಿಸ್ತೀವಿ, ಯಲಹಂಕ ತಹಸೀಲ್ದಾರ್. ಅಷ್ಟೆಲ್ಲ ಆದ್ರೂ ಅವ್ರು ಬರಲ್ಲ. ಮತ್ತೆ ಇನ್ನೊಬ್ರು ಉಟ್ಕೋತಾರೆ, ನಮಗೆ ಹದಿನೈದು ಎಕರೆ ಮಂಜೂರಾಗ್ಬಿಟ್ಟಿದೆ, ಈ ಜಾಗನ ನಾವು ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೀವಿ ದೊಡ್ಡ ಕಂಪ್ನಿಗೆ ಅಂತ ಅವರು ಕಾಂಪೌಂಡ್ ಹಾಕ್ಕೊಂಡು ಎ ಕೆ ಫಾರ್ಟಿ ಸೆವೆನಿಗೆಲ್ಲ ತಾವು ಮುಂದೆಲ್ಲ ತೋರಿಸಿದ್ದೀವಿ. ಅದನ್ನ ನಿಲ್ಲಿಸಿ ನಮ್ಮನ್ನು ಓಡಾಡೋಕ್ಕೆ, ಆ ಕಡೆ ಕಡೆಗೆ ಅಡ್ಡಾಡೋಕ್ಕೆ ದನಕರುಗಳು ಕೂಡ್ದಂಗೆ ಅಲ್ಲಿ ನಿಂತಿರ್ತಾರೆ. ಇದೇನಪ್ಪ ಹಿಂಗಾಯ್ತು ಅಂತ ತಕ್ಷಣಕ್ಕೆ ಹೋಗೋದ್ಮೇಲೆ ಸತ್ಯಾಂಶ ಗೊತ್ತಾಗುತ್ತೆ. ಆದರೂ ಸತ್ತ ಅಧಿಕಾರಿಗಳು ಕರಿತೀವಿ, ಡಿ ಸಿಗೆ ಹೇಳ್ತೀವಿ, ತಹಸೀಲ್ದಾರ್ಗೆ ಹೇಳ್ತೀವಿ, ಕಾಂಪೌಂಡ್ ಅದು ಹಾಕ್ತವ್ರೆ ನಿಲ್ಲಿಸ್ರಿ, ತಡೀರಿ ಅಂತೀವಿ, ನಾಳೆ ಬರ್ತೀವಿ ಅಂತ ಎತ್ತಿ ಹೇಳ್ದಂಥದ್ದು ಒಬ್ಬರು ಅಲ್ಲಿ ಬರಲ್ಲ, ಡಿ ಸಿ ಬರಲ್ಲ, ತಹಸೀಲ್ದಾರ್ ಬರಲ್ಲ, ಆರ್ ಐ ಬರಲ್ಲ, ಡೆಪ್ಯೂಟಿ ತಹಸೀಲ್ದಾರ್ ಯಾವನೂ ಬರಲ್ಲ. ನಾವು ಹೋಗ್ತೀವಿ. ಏನಾರ ರಾಜ್ಯ ರೈತ ಸಂಘ ಆ ಜಾಗಕ್ಕೆ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ನಡೀತಿತ್ತು ದೊಡ್ಡ ಅನಾಹುತ. ಅಮಾಯಕರು ರೈತರು, ರೈತರು ಮಹಿಳೆಯರು ಸಾಯೋರು, ಕಡಿಮೆ ಅಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಜನ ಸಾಯೋರು. ಅಂಥದ್ನ ಇವತ್ತು ಈ ರಾಜ್ಯ ರೈತ ಸಂಘ ಕಣ್ತರಿಸಿದ್ವಿ, ಅನ್ಯಾಯಗಳ ಜೊತೆ ನಾವು ನಿಲ್ತೀವಿ ಅಂತ ಹೇಳಿದೀವಿ, ಸರ್ಕಾರಕ್ಕೂ ಸತ್ಯ ಎಚ್ಚರಿಕೆ ಕೊಟ್ಟಿದ್ದೀವಿ. ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು ಅದೇ ಏರಿಯಾ, ಬೇರೆಯವರಲ್ಲ. ಕಾನೂನು ಮಂತ್ರಿ ಆ ಭಾಗದಲ್ಲಿ ಎಮ್ ಎಲ್ ಎ ಇದ್ದಾರೆ. ಇವರೆಲ್ಲ ಸೇರ್ಕೊಂಡು ರೈತರಿಗೆ ಮೋಸ ಮಾಡ್ತಾ ಇದ್ದೀರಾ ಅಂದ್ರೆ ಯಾರಿಗೆ ಹೇಳ್ಬೇಕು? ಅದೆಲ್ಲ ಆದ್ಮೇಲೆ ಯಲಹಂಕ ಆಫೀಸ್ಗೆ ನಾವು ಮುತ್ತಿಗೆ ಹಾಕ್ತೀವಿ. ಅವಾಗ ಸರ್ಕಾರ ಒಂದು ಸ್ವಲ್ಪ ಎಚ್ಚೆತ್ಕೊಳ್ಳುತ್ತೆ, ಅಧಿಕಾರಿಗಳು ಎಚ್ಚೆತ್ಕೊಂಡು ಬೆಳಗ್ಗೆನೆ ಅವ್ರನ್ನೆಲ್ಲ ಓಡಿಸಿ ಅಲ್ಲೊಂದು ಬೋರ್ಡ್ ಹಾಕ್ತಾರೆ, ಇದು ನಮ್ಮ ಜಾಗ ಅಂತ. ಇವ್ರ ಜಾಗ ಅಂದಮೇಲೆ ನಮ್ಮ ರೈತರ ಜಾಗ ಏನಂತ ಗೊತ್ತು ಮಾಡ್ಬೇಕಲ್ಲ. ಇದು ಅಜೆಂಡಾ ಹೇಳಿದೀವಿ. ಅಷ್ಟೊಳಗೆ ಕೊಡ್ಲಿಲ್ಲ ಅಂದ್ರೆ ಈಗ ತಹಸೀಲ್ದಾರು ಸಸ್ಪೆಂಡ್ ಆಗ್ಬೇಕು, ಡಿ ಸಿ ಅವರು ಎಷ್ಟು ಭಾಗ ಆಗಿದ್ದಾರೆ ಅಂತ ಈಗ ತಮಗೆಲ್ಲ ಗೊತ್ತಾಗಿದೆ. ಈಗ ನಾವು ಜನಸಂಧಾನ ಕಾರ್ಯಕ್ರಮಕ್ಕೆ ಯಲಹಂಕಕ್ಕೆ ಬರ್ತೀವಿ ಅಂತ ಹೇಳ್ತಿದ್ದಾರೆ. ಜನಸಂಧಾನಕ್ಕೆ ಏನ್ ಕರ ಬರ್ರಿ, ಈಗ ಆಗಿದೆಲ್ಲ ಅನ್ಯಾಯ, ರೈತರನ್ನು ಒಕ್ಲೆಬ್ಸಿದಿರಲ್ಲ, ಇಲ್ಲಿವರೆಗೆ ಏನ್ ಮಾಡ್ತಿದ್ರಿ ನೀವು? ಪ್ರಶ್ನೆ ಕೊಡ್ಬೇಕಲ್ಲ ಇವರು. ಇದ್ರಲ್ಲಿ ಡಿ ಸಿದು ಪಾತ್ರ ಇದೆ. ಇಂಥ ಲ್ಯಾಂಡ್ ಆರ್ಡರ್ ಆದ್ರೂ ಇನ್ನೂವರೆಗೂ ಬಂದಲ್ಲ ಅಂದ್ರೆ ಯಾರ ಕೈವಾಡ ಇದೆ, ಯಾವ ಮಿನಿಸ್ಟರ್ ಕೈವಾಡ ಇದೆ, ಯಾವ ಭ್ರಷ್ಟ ಕೈವಾಡ ಅಂತ ಇವರು ಹೇಳ್ಬೇಕು. ಏಳು ದಿವಸದ ಮೇಲೆ ನಮಗೆ ಕರೆದ್ರು, ಭಾರಿ ಗೌರವದಿಂದ ತಾಲೂಕು ಆಫೀಸ್ಗೆ ಹೋಗ್ತೀವಿ, ಡಿ ಸಿ ಬರಲಿಲ್ಲ, ತಹಸೀಲ್ದಾರ್ ಬಂದಿಲ್ಲ, ತಹಸೀಲ್ದಾರ್ ಬೀಗ ಹಾಕೊಂಡಿದ್ದಾರೆ, ಅದನ್ನು ಬೀಗ ಹಾಕಿದ್ನು ತೋರಿಸಿದ್ವಿ. ಒಂದು ಗಂಟೆ ಕಾದ್ಬಿಟ್ಟು ಇವತ್ತು ಪ್ರೆಸ್ ಮೀಟ್ ಕರೀತಾ ಇದೀವಿ. ನಾಳೆಯಿಂದ ಇಲ್ಲಾಗ ಅನಾಹುತಕ್ಕೆಲ್ಲ ಅಧಿಕಾರಿಗಳು ಸರ್ಕಾರ ನೇರ ಹೊಣೆಗಾರ ಆಗ್ತಾರೆ. ಆಮೇಲೆ ಪೊಲೀಸರಿಗೆ ಹೇಳ್ತೀವಿ, ಪೊಲೀಸರಿಗೆ ಅಪಾರ ಗೌರವ ಇದೆ ಈ ರಾಜ್ಯದಲ್ಲಿ. ನೀವು ಭೂಕಳ್ಳರ ಜೊತೆ ಕಂದಾಯ ಇಲಾಖೆ ಜೊತೆ ಪೊಲೀಸರು ಹೋಗ್ಬಾರ್ದು. ಪೊಲೀಸರ ಕೆಲಸ ಲ್ಯಾಂಡ್ ಆರ್ಡರ್ ಕೊಡ್ಬೇಕು. ನಮ್ಮ ಮೇಲೆ ತಪ್ಪು ಮಾಡಿದ್ರು ಮುಲಾಜಿದಂಗೆ ಎಫ್ I R ಮಾಡಿ. ಆ ಭೂಕಳ್ಳರಿಗೆ ಸಪೋರ್ಟ್ ಮಾಡ್ತಿರಲ್ರಿ, ಅದ್ಯಾರು ಆ ದೊಡ್ಡ ಶ್ರೀಮಂತರು ಅವ್ರ ಮಿನಿಸ್ಟ್ರು ಅಂತ ಸಪೋರ್ಟ್ ಮಾಡ್ತೀಯಲ್ಲಪ್ಪ, ಯಾರು ಕಾನೂನು ಕೊಟ್ಟರದ್ ನಿಮಗೆ? ಈಗ ಅವ್ರ ಮೇಲೆ ಯಾಕೆ ಎಫ್ I R ಆಗಿಲ್ಲ? ಅವ್ರ ಮೇಲೆ ಇನ್ನೋರಿಗೆ ಎಫ್ I R ಮಾಡಕ್ಕೆ ಹಿಂದೆ ಮುಂದೆ ಓಡಾಡ್ತಿದ್ದಾರೆ. ಮೊನ್ನೆ ಹೇಳ್ತಾರೆ, ನಾನು ಹೋದಾಗ ಅಧ್ಯಕ್ಷ ದಯವಿಟ್ಟು ದೊಡ್ಡ ಅಪಘಾತ ಆಗುತ್ತೆ, ನೀವು ಹೋಗ್ಬಿಡಿ ಅಂತ ನನಗೆ ಹೇಳ್ತಾರೆ. ಅದು ಯಾರು ಏನು ಮಾಡ್ತಾರೆ, ಅದೆಷ್ಟು ಜನ ಪಡ್ರು ಕಳಿಸ್ತೀರಾ, ರೌಡಿ ಕಳಿಸ್ ಕಳಿಸಿ ಅಂತ ನಾವು ಅಲ್ಲಿಗೆ ಹೋಗ್ತೀವಿ. ಹೋದ್ಮೇಲೆ ಒಂದು ಇನ್ನೂರು ಜನ ನೀವು ಸತ ಬೆಚ್ಚಬಿದ್ದು ಹೋಗ್ತೀರಿ ಅಂತ ಒಂದು ದುರಂತ ತಪ್ಪಿದೆ. ಈಗ ಹೇಳ್ತಾ ಇದೀವಿ, ನಾಳೆನೇ ತಹಸೀಲ್ದಾರ್ ಹತ್ರ ಹೋಗ್ತೀವಿ, ಡಿ ಸಿ ಹತ್ರ ಹೋಗ್ತೀವಿ. ನಮ್ಮ ಕೆಲಸ ಆಗ್ಲಿಲ್ಲ ಅಂದ್ರೆ ಆಗುವತ್ತಿಗೆಲ್ಲ ಸರ್ಕಾರ ಹೊಣೆಗಾರ ಆಗ್ತಾರೆ, ಅಧಿಕಾರಿಗಳು ಹೊಣಾಗ್ತಾರೆ. ನಮ್ಮ ಹೋರಾಟ ಪ್ರಾಣ ಬೇಕಾದ್ರೂ ಬಿಡ್ತಾರೆ ಈ ರೈತರು, ಜಮೀನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಸರ್ಕಾರ ಕೇಳಿದ್ರು ಯಾವುದೋ ಮೆಟ್ರೋ ಮಾಡ್ತೀವಿ ಅಂದ್ರು, ಮೆಟ್ರೋಗೂ ಸತ ಜಾಗ ಕೊಟ್ಟಿದ್ದೀವಿ. ಲೈನ್ ಎಳ್ಕೊಂಡು ಹೋಗ್ತೀವಿ ಅಂದ್ರು, ಅದಕ್ಕೂ ಸತ ಜಾಗ ಕೊಟ್ಟಿದ್ದೀವಿ. ನಾವು ಸರ್ಕಾರ ಕೆಲಸಕ್ಕೆ ಯಾವುದು ಅಡ್ಡಿ ಮಾಡಿಲ್ಲ ರೈತರು. ಇಷ್ಟೆಲ್ಲ ಕೊಟ್ಟ ಮೇಲೆ ನಮ್ಮ ಜನನ ಯಾಕೆ ಒಕ್ಲೆಬ್ಸಿದ್ರಿ? ಉತ್ತರ ಕೊಡ್ಬೇಕಲ್ಲ ಸ್ವಾಮಿ. ಉತ್ತರ ಕೊಡೋ ಗಂಟ ಬಿಡಲ್ಲ. ನಮ್ದು ತೊಂಬತ್ತು ಜನ ರೈತರು ಏನಿದ್ದೀವಿ, ನಾವೆಲ್ಲ ಜಮೀನನ್ನ ಉಳಕ್ ಹೋಯ್ತಾ ಇದೀವಿ, ಉಳ್ತಾ ಇದೀವಿ. ಅಲ್ಲಿ ಹೆಚ್ಚು ಕಡಿಮೆ ಆದ್ರೆ ಸರ್ಕಾರ ಮತ್ತು ಅಧಿಕಾರಿಗಳ ನೇರ ಹೊಣೆಗಾರ ಅಂತ ಖಡಕ್ ಸಂದೇಶ ಕೊಟ್ಟು ನಾವೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀವಿ.